ಓಕೆ. ಸೊ ಇವತ್ತು ಭಗವಂತ ನಾಮದ ಬಗ್ಗೆ ನೋಡೋಣ. ಅದು ಲೈವ್ ಬಿಡೋಕ್ಕಾಗಲಿಲ್ಲ, ಹಾಗೆ ಟ್ರೈ ಮಾಡೋಣ. ಹ್ಮ್. ಜಾಸ್ತಿ ಸಮಯ ತಗೊಳ್ಳಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಮುಗಿಸ್ಬಿಡ್ತೀನಿ. ಓಕೆ. ಸೊ ನಾವು ಆ, ಶಾಸ್ತ್ರಗಳನ್ನು ಓದಿದಾಗ, ಭಗವದ್ಗೀತಾ ಭಾಗವತವನ್ನು ಓದಿದಾಗ ಆ, ಭಗವಂತನ ನಾಮವನ್ನ ಆ, ಯಾವ ಯಾವ ಭಕ್ತರು ಹೇಗೆ ಹೇಗೆ ಭಗವಂತನ ನಾಮವನ್ನ ಕರೆದಿದ್ದಾರೆ, ಹೇಗೆ ಹೇಗೆ ಭಗವಂತನ ನಾಮವನ್ನ ತುಂಬಾ ಒಂದು ಡೆಸ್ಪರೇಟ್ ಅಂದ್ರೆ ಏನಂತಾರೆ, ಹ್ಮ್ ಅಂದ್ರೆ ಭಗವಂತನ ನಾ ಭಗವಂತ ನಾನು ನೀನ್ ನನಗೆ ಬೇಕೇ ಬೇಕು ಅನ್ನೋ ಒಂದು ಹ್ಮ್ ಹತಾಶೆಯಲ್ಲಿ ಆ, ಭಗವಂತನ ನಾಮವನ್ನ ಭೇ ಹ್ಮ್ ಭಗವಂತನ ನಾಮವನ್ನ ಯಾವ ಯಾವ ಸಂದರ್ಭದಲ್ಲಿ ಕರೆದಿದ್ದಾರೆ ಅನ್ನೋದನ್ನ ನಾವು ಭಾಗವತದಲ್ಲಿ ಗಮನಿಸ್ಬೋದು. ನೋಡಿ, ಸಾಮಾನ್ಯವಾಗಿ ಏನಾಗುತ್ತೆ, ಆ ನಮಗೆ ಭಯ ಅನ್ನೋದು ಬಂದಾಗ ಆ, ನಾವು ನಮಗೆ ಭಯ ಬಂದಾಗ ನಾವು ಯಾರ್ದಾದ್ರೂ ಒಬ್ರದ್ದು ಆಶ್ರಯ ತಗೊಳ್ತೀವಿ. ಈಗ ಉದಾಹರಣೆಗೆ ಹ್ಮ್ ಏನಾದರೂ ಸಡನ್ ಆಗಿ ಸೌಂಡ್ ಬಂದ್ರೆ ಒಂದು ಚಿಕ್ಕ ಮಗು ಓಡೋಗಿ ತಂದೆ ತಾಯಿಯನ್ನ ತಬ್ಕೊಂಡ್ಬಿಡುತ್ತೆ ಭಯಕ್ಕೆ, ಅರ್ಥ ಆಯ್ತಾ? ಸೊ ಹಾಗೆ ಈ ಭೌತಿಕ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಭಯಾನಕವಾಗಿರುವಂಥ ಭಯ ಅಂದ್ರೆ ಸಾವು. ಹ್ಮ್ ಸಾವು ಬಂದಾಗ ಸಾಮಾನ್ಯವಾಗಿ ಏನಾಗುತ್ತೆ, ನಾವು ಭಕ್ತಿ ಸೇವೆ ಮಾಡ್ಕೊಂಡು ಬಂದಿದ್ರೆ ಕೊನೆಯಲ್ಲಿ ನಾವು ಭಗವಂತನ ಒಂದು ಪಾದ ಭಗವಂತನ ಪಾದ ಕಮಲಗಳ ಹತ್ರ ಓಡ್ ಹೋಗ್ತೀವಿ, ಇಲ್ಲಾಂದ್ರೆ ಭಗವಂತನ ನಾಮವನ್ನು ಜೋರಾಗಿ ಕರಿತೀವಿ. ಆ, ಅಜಾಮಿಳ, ಹ್ಮ್ ಮುರಳಿ ಮೋಹನ್ ಪ್ರಭು ಹೇಳಿದ್ರಲ್ವಾ ಮೊನ್ನೆ ದೊನ್ಸಂದ್ರದಲ್ಲಿ ಕ್ಲಾಸು. ಅಜಾಮಿಳ ಏನ್ ಮಾಡ್ದ, ಅಜಾಮಿಳ ಅಜಾಮಿಳನಿಗೆ ಸಾವು ಹತ್ರ ಬಂತು, ಯಮದೂತರನ್ನ ನೋಡಿದ ತಕ್ಷಣ ನಾರಾಯಣ ಅಂತ ಜೋರಾಗಿ ಭಯ ಭಯ ಆಯ್ತಂತೆ ಅಜಾಮಿಳನಿಗೆ. ಸೊ ಭಯದಿಂದ ಭಯದ ಕಾರಣದಿಂದ ಜೋರಾಗಿ ನಾರಾಯಣ ಅಂತ ಕರೆದಂತೆ. ಅದೇ ರೀತಿ ನಾವು ಉತ್ತರ ಉತ್ತರ ತನ್ನ ಗರ್ಭದ ಒಳಗೆ ಪರೀಕ್ಷಿತ್ ಮಹಾರಾಜರಿದ್ದಾಗ ಆ ಬ್ರಹ್ಮಾಸ್ತ್ರ ಬಿಡ್ತಾರೆ. ಹ್ಮ್ ಬಿಟ್ಟಾಗ ಆ ಬ್ರಹ್ಮಾಸ್ತ್ರ ಆ ಬ್ರಹ್ಮ ಆ ಬ್ರಹ್ಮಾಸ್ತ್ರದಿಂದ ಆ ಪಾರಾಗ್ಲಿಕ್ಕೆ ಉತ್ತರ ಜೋರಾಗಿ ಭಗವಂತನ ನಾಮವನ್ನ ಕರೀತಾರೆ. ಕರೆದ್ಬಿಟ್ಟು ಕೃಷ್ಣನ ಹತ್ರ ಓಡೋದ್ರಂತೆ.
ಅರ್ಥ ಆಯ್ತಾ? ಸೊ ಸಾವು ನಮ್ಮ ಹತ್ರ ಬಂದಾಗ ಯಾರು ನಮ್ಮನ್ನ ಕಾ ನಮಗೆ ಆ ನಮ್ಮನ್ನ ಕಾಪಾಡಕ್ಕಾಗಲ್ಲ. ಅರ್ಥ ಆಯ್ತಾ? ಯಾರು ನಮ್ಮನ್ನ ಯಾರು ನಮ್ಮ ಹತ್ರ ಕೂಡ ಬರೋಕ್ಕಾಗಲ್ಲ. ಅದೇ ರೀತಿ ವೃಂದಾವನದಲ್ಲಿ ವ್ರಜವಾಸಿಗಳು ಆ ಇಂದ್ರ ಆ, ಭಯಾನಕವಾಗಿರುವಂಥ ಮಳೆಗಳನ್ನ ಮಿಂಚುಗಳನ್ನ ಕೊಟ್ಟಾಗ ಹ್ಮ್ ಹ್ಮ್ ದೊಡ್ಡ ಆ, ಪ್ರವಾಹಗಳೇ ಆಗ್ಬಿಡ್ತಂತೆ ವೃಂದಾವನದಲ್ಲಿ. ಆವಾಗ ಎಲ್ಲ ವ್ರಜವಾಸಿಗಳು ಜೋರಾಗಿ ಕೃಷ್ಣನ ನಾಮವನ್ನ ಕರೀತಾ ಕೃಷ್ಣನ ಹತ್ರ ಓಡ್ ಹೋಗ್ತಾರಂತೆ, ಕೃಷ್ಣ ನನ್ನನ್ನು ಕಾಪಾಡಿ ಅಂತ. ಅರ್ಥ ಆಯ್ತಾ? ಸೊ ಹಾಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ನೋಡಿದ್ರೆ ಶುದ್ಧ ಭಕ್ತರು ಭಾಗವತದಲ್ಲಿ ಭಗವಂತನ ನಾಮವನ್ನ ಅತಿ ತೀವ್ರತೆಯಿಂದ, ಅಸಹಾಯಕತೆಯಿಂದ ಭಗವಂತನ ನಾಮವನ್ನ ಕರೆದಿರ್ತಾರೆ. ಅರ್ಥ ಆಯ್ತಾ? ಸೊ ಇಲ್ಲ, ನಾನು ಮಾಡಿರೋಂಥ ನಾನು ತುಂಬಾ ತಪ್ಪುಗಳು ಮಾಡ್ಬಿಟ್ಟಿದ್ದೀನಿ, ನಾನು ತುಂಬಾ ಪಾಪಗಳು ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿ ಪಶ್ಚಾತ್ತಾಪದಿಂದ ಆದರೂ ಭಗವಂತನ ನಾಮವನ್ನ ನಾವು ಹೃದಯದಿಂದ ಕರಿಬೇಕು. ಹ್ಮ್ ಎಷ್ಟೋ ಪಾಪಗಳು ಮಾಡಿದ್ದೀನಿ ಅಂತ. ಆ, ಉದಾಹರಣೆಗೆ ಮೃಗಾರಿ ಮೃಗಾರಿ ಆ ಮೃ ಮೃಗಾರಿ ನಾನು ಎಷ್ಟು ಪ್ರಾಣಿಗಳಿಗೆ ಹಿಂಸೆ ಕೊಟ್ಬಿಟ್ಟಿದ್ದೀನಿ, ಎಷ್ಟು ಪ್ರಾಣಿಗಳಿಗೆ ನಾನು ನೋವು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿ ಆ ಪಶ್ಚಾತ್ತಾಪದಿಂದ ಭಗವಂತನ ನಾಮವನ್ನು ತುಂಬಾ ತೀವ್ರತೆಯಿಂದ ಕರಿತಾ ಇದ್ನಂತೆ. ಆ, ವಾಲ್ಮೀಕಿ ಮಹರ್ಷಿಗಳು ಕೂಡ ಕರಿತಾ ಇದ್ರಂತೆ. ಹ್ಮ್ ಸೊ ಹಾಗೆ ನಾವು ಯಾವಾಗ ಹ್ಮ್ ನಾವು ಮಾಡಿರೋಂಥ ತಪ್ಪುಗಳಿಗೆ ನಾವು ಆ, ಇಷ್ಟು ದಿನ ಭಗವಂತನನ್ನ ತಿರಸ್ಕಾರ ಮಾಡಿದ್ದಕ್ಕೆ ನಾವು ಪಶ್ಚಾತ್ತಾಪ ಪಡ್ತೀವೋ ಆವಾಗ ಭಗವಂತನ ನಾಮವನ್ನ ನಮ್ಮ ಹೃದಯದ ಒಳಗೆನಿಂದ ನಾವು ಆ, ಭಗವಂತನ ನಾಮವನ್ನು ಕರಿಬೋದು. ಇನ್ನೊಂದು, ವ್ರಜವಾಸಿಗಳು ನೋಡಿದ್ರೆ ವಿರಹ ಭಾವದಿಂದ ಭಗವಂತನ ನಾಮವನ್ನು ಕರಿತಾ ಇದ್ರಂತೆ. ಆ, ವಿರಹ ಅಂದ್ರೆ ಫೀಲಿಂಗ್ಸ್ ಆಫ್ ಸೆಪರೇಷನ್ ಅಂತ. ಅಂದ್ರೆ ಆ ಹ್ಮ್ ಆ, ಅಂದ್ರೆ ಹ್ಮ್, ಕೃಷ್ಣನಿಂದ ದೂರ ದೂರ ಇದ್ರೂ ಕೂಡ ಒಂದು ಪ್ರೀತಿಯ ಆ, ಭಾವನೆಗಳು. ಸೊ ಅದರಿಂದ ಆ, ವೃಂದಾವನದಲ್ಲಿದ್ದಂಥ ಗೋಪಿಯರೆಲ್ಲ ಭಗವಂತನ ನಾಮವನ್ನ ಜೋರಾಗಿ ಕರೀತಾ ಇದ್ರಂತೆ. ನಾವು ಚೈತನ್ಯ ಮಹಾಪ್ರಭುಗಳಲ್ಲಿ ಕೂಡ ನಾವು ನೋಡ್ಬೋದು. ಚೈತನ್ಯ ಮಹಾಪ್ರಭುಗಳು ಏನ್ ಹೇಳಿದ್ದಾರೆ ಶಿಕ್ಷಾಷ್ಟಕದಲ್ಲಿ? ಶೂನ್ಯಾಯಿತಂ ಜಗತ್ ಸರ್ವಂ ಗೋವಿಂದಂ ವಿರಹೇನವೇ. ಅಂದ್ರೆ ಹ್ಮ್ ಭಗವಂತನ ನೋಡ್ಬೇಕು ಅನ್ನೋ ಒಂದು ಆ, ಒಂದು ಆ, ತೀವ್ರವಾಗಿರುವಂತ ಆ, ಇಚ್ಛೆಯಿಂದ ಭಗವಂತನ ನಾಮವನ್ನು ಎಷ್ಟು ಬೇಗ ನೋಡ್ಬೇಕೋ ಅಷ್ಟು, ಎಷ್ಟು ಆದ್ರೆ ಅಷ್ಟು ಬೇಗ ಕೃಷ್ಣನನ್ನ ನೋಡ್ಬೇಕು ಅಂತ ಹೇಳಿ ಭಗವಂತನ ನಾಮವನ್ನ ಜೋರಾಗಿ ಹ್ಮ್, ಕರೆಯೋದು. ಅರ್ಥ ಆಯ್ತಾ? ಸೊ ಕೆಲವು ಸಲ ಏನಾಗುತ್ತೆ, ಯಾರಾದ್ರೂ ನಮ್ಮ ಆ, ಯಾರಾದ್ರೂ ಯಾರ ಬಗ್ಗೆ ಆದ್ರೂ ನಾವು ತುಂಬಾ ಯೋಚನೆ ಮಾಡ್ತಾ ಇದ್ರೆ, ಅವರನ್ನ ನಾವು ಭೇಟಿ ಆಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ಯಾರಾದ್ರೂ ನಮ್ಮ ಮನೆ ಬಂದು ಬಾಗಿಲು ತಟ್ಟಿದಾಗ ಓ ಅವರೇ ಬಂದ್ರೇನೋ ಅಂತ ಅನ್ಸುತ್ತೆ, ಹೋಗಿ ಬಾಗಿಲು ತೆಗಿತೀವಿ, ಆದ್ರೆ ಯಾರು ಬಂದಿರಲ್ಲ, ಆದ್ರೆ ಬಾಗಿಲು ತಟ್ಟದಂಗ ಅನ್ಸುತ್ತೆ ನಮ್ಗೆ. ಅರ್ಥ ಆಯ್ತು? ಸೊ ಹಾಗಾಗಿ ಹ್ಮ್ ನಮ್ಗೆ ಆ ಆತ್ರತೆ ಬರಬೇಕು, ನನಗ್ ಬೇಕು ಕೃಷ್ಣ ಬೇಕು, ಕೃಷ್ಣನ ನಾಮನ ನಾನು ಚೆನ್ನಾಗಿ ಜಪ ಮಾಡ್ಬೇಕು ಅನ್ನೋ ಆತರ ಬರ್ಬೇಕು. ಅರ್ಥ ಆಯ್ತಾ? ಇನ್ನೊಂದೇನಂದ್ರೆ ಆ ಇವ್- ಆ ಅಯೋಧ್ಯ ವಾಸಿಗಳು ನೋಡಿ, ಅಯೋಧ್ಯೆ ವಾಸಿಗಳು, ದ್ವಾರಕ ವಾಸಿಗಳು ದ್ವಾರಕ ವಾಸಿಗಳು ಕೃಷ್ಣ ದ್ವಾರಕಕ್ಕೆ ಬರುವಾಗ ತುಂಬಾ ತುಂಬಾ ಆನಂದದಿಂದ, ತುಂಬಾ ಆ, ಉತ್ಸಾಹದಿಂದ ಭಗವಂತನ ನಾಮವನ್ನು ಹೃದಯದ ಒಳಗಿನಿಂದ ಕರಿತಾ ಇದ್ರಂತೆ, ಅವರನ್ನ welcome ಮಾಡ್ತಾ. ಅದೇ ರೀತಿ ಅಯೋಧ್ಯೆ ಕೂಡ ಅಷ್ಟೇ, ಅಯೋಧ್ಯೆಗೆ ರಾಮ ಮರಳಿ ಬರುವಾಗ ಆ ಎರಡೂ ಕಡೆ ಆ, ದೀಪಗಳನ್ನ ಹಿಡಿದು ಆ, ತುಂಬಾ ಉತ್ಸಾಹದಿಂದ, ಆನಂದದಿಂದ, ಪರಮ ಆನಂದದಿಂದ ಭಗವಂತನ ನಾಮವನ್ನ ಜೋರಾಗಿ ಕರೀತಾ ಇದ್ರಂತೆ. ಅರ್ಥ ಆಯ್ತಾ? ಸೊ ಹಾಗಾಗಿ ಹ್ಮ್ ಒಂದು ನಾವು ಭಗವಂತನ ನಾಮವನ್ನ ಆ, ಆನಂದದಿಂದ ಆದ್ರೂ ಹೃದಯ ಹೃದಯದೊಳಗಿನಿಂದ ಕರಿಬೇಕು, ಇಲ್ಲ ಅಂದ್ರೆ ವಿರಹ ಭಾವದಿಂದ ಆದ್ರೂ ಕರಿಬೇಕು, ಇಲ್ಲ ಅಂತ ಹೇಳಿದ್ರೆ ನಾನು ತುಂಬಾ ತಪ್ಪು ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿ ಪಶ್ಚಾತ್ತಾಪ ಭಾವದಿಂದ ಆದ್ರೂ ನಾವು ಭಗವಂತನ ನಾಮವನ್ನ ಕರಿಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಭಯದಿಂದ ಆದ್ರೂ ಭಗವಂತನ ನಾಮವನ್ನ ಕರಿಬೇಕು. ಸೊ ಇಂತಹ ಆ, ಸಂದರ್ಭಗಳಲ್ಲಿ ಭಗವಂತನ ನಾಮ ಅನ್ನೋದು ನಮ್ಮ ಹೃದಯದ ಒಳಗಿನಿಂದ ಬರುತ್ತೆ. ಸೊ ಭಯ, ವಿರಹ, ಆ, ಇಲ್ಲ ಅಂದ್ರೆ ಆನಂದ, ಇಲ್ಲ ಅಂತ ಹೇಳಿದ್ರೆ ಪಶ್ಚಾತ್ತಾಪ, ಈ ನಾಲ್ಕು ಸ್ಥಿತಿಗಳಲ್ಲಿ ಭಗವಂತನ ನಾಮ ಅನ್ನೋದು ನಮ್ಮ ಹೃದಯದ ಒಳಗಿನಿಂದ ಬರುತ್ತೆ. ಸೊ ಆವಾಗ ಏನಾಗುತ್ತೆ, ಈ ಭೌತಿಕವಾಗಿರುವಂತ ಪರದೆಗಳೇನಿದೆ, ಈ ಭೌತಿಕವಾಗಿರುವಂತ ಪರೆ ಪರದೆಗಳನ್ನ ದಾಟಿ ನಾವು ಕರೆಯುವಂತ ಭಗವಂತನ ನಾಮ ಹೋಗಿ ವೈಕುಂಠದಲ್ಲಿರುವಂತ ಕೃಷ್ಣನ ಕಿವಿಗೆ ಬೀಳುತ್ತೆ. ಅರ್ಥ ಆಯ್ತಾ?
ಆದರೆ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ನಾವು ನಾವು ಮಾಡಿರುವಂಥ ತಪ್ಪುಗಳಿಗೆ ಪಶ್ಚಾತ್ತಾಪನೂ ಪಡಲ್ಲ. ನಾವು ಪೂರ್ತಿಯಾಗಿ ಮಾಯೆಯಲ್ಲಿ ಸಿಕ್ಕಾಕೊಂಡಿದ್ದೀವಿ. ನಮಗೆ ಕೃಷ್ಣನ ಮೇಲೆ ಏನು ಪ್ರೀತಿ ಭಾವನೆಗಳೂ ಇಲ್ಲ. ಯಾಕೆ ಅಂದ್ರೆ ನಮಗೆ ಕೃಷ್ಣನ ಮೇಲೆ ಇನ್ನ ಪ್ರೀತಿ ಅನ್ನೋದು ನಮ್ಮ ಹೃದಯದಲ್ಲಿ ಇನ್ನೂ ಬಂದಿಲ್ಲ. ಅರ್ಥ ಆಯ್ತಾ? ಆ ಸೊ ಕೃಷ್ಣನನ್ನ ನಾವು ಆ ಆಹ್ವಾನ ಮಾಡ್ಲಿಕ್ಕೆ, welcome ಮಾಡ್ಲಿಕ್ಕೆ ಅಯೋಧ್ಯೆ ವಾಸಿಗಳು ನಿಂತ್ಕೊಂಡಂಗೆ ನಿಂತ್ಕೊಂಡು ಆ ಹೃದಯದಿಂದ ಭಗವಂತನ ನಾಮ ಕರೆಯೋ ಸ್ಥಿತಿ, ನಾಮವನ್ನ ಕರೆಯೋ ಸ್ಥಿತಿಯಲ್ಲೂ ನಾವಿಲ್ಲ ಇನ್ನ. ಆ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋದಾಗ ಭಗವಂತನ ದರ್ಶನ ಕೊಟ್ರೆ ನಮ್ಗೇನು ಅನ್ಸೋದೇ ಇಲ್ಲ.
ಹ್ಮ್ ಟೆಸ್ಟ್ ಲೈನ ಕಾಬಿಟ್ ಕಟ್ಲೆ ಇದೆ.
ಸೊ ಭಗವಂತನ ದರ್ಶನ ಮಾಡಿದ್ರಾಗೂ ಕೂಡ ನಮ್ಗೇನು ಅನ್ಸೋದೇ ಇಲ್ಲ. ಅರ್ಥ ಆಯ್ತಾ? ಸೊ ಇದು ಹತ್ತನೇ ಅಪರಾಧ. ಅಂದ್ರೆ ಭಗವಂತನ ಆ ಭಗವಂತನ ಬಗ್ಗೆ, ಭಗವಂತನ ನಾಮದ ಬಗ್ಗೆ, ಭಕ್ತಿ ಸೇವೆ ಬಗ್ಗೆ ಎಲ್ಲ ತತ್ವಗಳನ್ನು ತಿಳ್ಕೊಂಡಿದ್ದಾದ್ಮೇಲೇನು ಕೂಡ ನಾವು ಭೌತಿಕವಾಗಿರುವಂಥ ನಮ್ಮ ಒಂದು ಆ ಆಕರ್ಷಣೆಗಳು, ನಮ್ಗಿರುವಂಥ ನಾವು ಭೌತಿಕವಾಗಿರುವಂಥ ಇಂದ್ರಿಯ ತೃಪ್ತಿಗಳಿಗೆ ನಾವು ಇನ್ನೂ ಅಂಟ್ಕೊಂಡಿರ್ತೇವೆ. ಅರ್ಥ ಆಯ್ತಾ? ಹ್ಮ್ ಸೊ ನಮ್ ನಾವು ಭಗವಂತನ ನಾಮವನ್ನ ಕರಿಬೇಕು ಅಂದ್ರೆ ಕೊನೆಗೆ ನಮ್ಗೆ ಹ್ಮ್ ಸಾವು ಹತ್ರ ಬಂದಾಗ ಕರಿತೀವ ನಾವು. ಆ ಆವಾಗ್ಲಾದ್ರೂ ನಾವು ಭಗವಂತನ ನಾಮನ ಜೋರಾಗಿ ಹತ್ಕೊಂಡು ಕಣ್ಣಲ್ಲಿ ನೀರ್ ಹಾಕೊಂಡು ಕರಿತೀವ? ಹ್ಮ್ ಯಾವಾಗ ಕರಿತೀವಿ ನಾವು? ಯಾವಾಗ ಬರುತ್ತೆ ಆ ದಿನ? ಯಾವಾಗ ಬರುತ್ತೆ ಆ ಕ್ಷಣ? ಭಗವಂತನ ನಾಮವನ್ನು ನಾವು ಹೃದಯದಿಂದ ಕರೆಯುವಂಥ ಕ್ಷಣ, ಆ ದಿನ, ಆ ಗಳಿಗೆ ಯಾವಾಗ ಬರುತ್ತೆ? ಸಾವು ಬರೋವರೆಗೂ ಕಾಯ್ಬೇಕಾ ನಾವು, ಇಲ್ಲ ಈವಾಗಲೇ ಕರಿಬೇಕಾ? ಅದು ನಾವು ಡಿಸೈಡ್ ಮಾಡ್ಕೋಬೇಕು. ಅದಕ್ಕೆ ಬುದ್ಧಿವಂತರಾಗಿರೋಂಥ ಮನುಷ್ಯರು ಏನ್ ಮಾಡ್ತಾರೆ ಅಂದ್ರೆ, ನಾನು ಸಾವು ಬರೋವರೆಗೂ ಕಾಯಲ್ಲ, ಇವಾಗಲೇ ಇವಾಗಲೇ ನಾನು ಪ್ರಯತ್ನ ಮಾಡ್ತೀನಿ, ಇವಾಗಲೇ ನಾನು ಪ್ರಯತ್ನ ಮಾಡ್ತೀನಿ ಅಂತ ಪ್ರಯತ್ನ ಮಾಡ್ತಾರೆ. ಎರಡು ರೀತಿ ಬರುತ್ತೆ, ನಿಯಮ ಆಗ್ರಹ ಅಂತ. ನಿಯಮ ಆಗ್ರಹ ಅಂದ್ರೆ ಭಗವಂತನ ನಾಮವನ್ನ ಜಪ ಮಾಡ್ಲಿಕ್ಕೆ ಏನು ಉತ್ಸಾಹನೇ ಇಲ್ಲ, ಮಾಡ್ಬೇಕು ಅಂತ ಅನ್ನಿಸ್ತಾನೆ ಇಲ್ಲ. ಇದು ಸುಮ್ನೆ ನಿಯಮ ಆಗ್ರಹ ಅಂದ್ರೆ ಅವ್ರು ಭಗವಂತನ ನಾಮ ಜಪನೇ ಮಾಡಲ್ಲ. ಅಂಥವ್ರೆ ಈ ಭೌತಿಕ ಪ್ರಪಂಚದಲ್ಲಿ ನಾವು ನೋಡಿದ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಜನ ಇರ್ತಾರೆ. ಪ್ರಪಂಚದಲ್ಲಿರುವಂತ ಎಲ್ಲ ಕೆಲಸ ಮಾಡೋಕೆ ಸಮಯ ಇರ್ತದೆ ಇವ್ರಕ. ಅರ್ಥ ಆಯ್ತಾ? ಆದ್ರೆ ದೇವಸ್ಥಾನಕ್ಕೆ ಬರ್ರಿ, ಭಗವಂತನ ನಾಮ ಜಪ ಮಾಡ್ರಿ ಅಂದ್ರೆ ಟೈಮ್ ಇಲ್ಲ, ಬಿಸ್ನೆಸ್ ಇದೆ ನಮ್ಗೆ ಅಂತ ಓಡ್ತಾ ಇರ್ತಾರೆ. ಬೇರೆ ಎಲ್ಲ ಮಾಡಕ್ ಟೈಮ್ ಇರ್ತದೆ.
ಯಾವ್ದಾನ ರಜೆ ಬಂತು, ಸೀರಿಯಸ್ ಆಗಿ ಯಾವ್ದಾದ್ರು ಹಾಲಿಡೇಸ್ ಬಂತು ಅಂತ ಹೇಳಿದ್ರೆ ಮನೇಲಿರೋರ್ನೆಲ್ಲ ಕರ್ಕೊಂಡು ಕಾರ್ಗಳಲ್ಲಿ ಟ್ರಿಪ್ಗಳಿಗೆ ಹೋಗ್ತಾರೆ. ಹ್ಮ್ ನಾಲ್ಕೈದು ದಿನ ಒಂದು ವಾರಗಟ್ಟಲೆ ಸಾವಿರಾರು ರೂಪಾಯಿ ಖರ್ಚು ವೆಚ್ಚ ಮಾಡಿಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರೋದಕ್ಕೆ ಟೈಮ್ ಇರ್ತದೆ. ಬಂದು ದೇವಸ್ಥಾನಕ್ಕೆ ಬಂದು ವಾರಕ್ಕೆ ಒಂದು ಒಂದು ದಿನ ವಾರಕ್ಕೆ ದೇವಸ್ಥಾನಕ್ಕೆ ಬಂದು ಸೇವೆ ಮಾಡ್ರಿ, ಆ ಭಗವಂತನ ನಾಮ ಮಾಡ್ರಿ ಅಂದ್ರೆ ಹ್ಮ್ ಬರಲ್ಲ, ಟೈಮ್ ಇರಲ್ಲ. ಸೊ ಇಂತಹ ಒಂದು ಸ್ಥಿತಿಯಲ್ಲಿ ನಾವೆಲ್ಲ ನಾವೆಲ್ಲ ಇಂತಹ ಒಂದು ದುರಾದೃಷ್ಟದ ಸ್ಥಿತಿಯಲ್ಲಿ ನಾವು ಈ ಭೌತಿಕ ಪ್ರಪಂಚದಲ್ಲಿ ನಾವು ಬಂದಿದ್ದೀವಿ, ಬೆಳೆದು ಬಂದಿದ್ದೀವಿ. ಸೊ ನಮ್ಗೆ ನಮ್ಮಂಥವ್ರಿಗೆ ಭಗವಂತನ ನಾಮವನ್ನ ಹೃದಯದಿಂದ ಕರಿಬೇಕು ಅಂತ ಹೆಂಗ್ ಬರ್ತದೆ? ಅದಕ್ಕೆ ಕುತ್ಕೊಂಡು ಒಂದ್ಸಲ ಯೋಚನೆ ಮಾಡ್ಬೇಕು. ಕುತ್ಕೊಂಡು ಒಂದ್ಸಲ ನಮಗ್ ನಾವು ಯೋಚನೆ ಮಾಡ್ಬೇಕು, ನಾವು ಯಾವ ಸ್ಥಿತಿಯಲ್ಲಿದ್ದೀವಿ, ನಾವು ಭಗವಂತನ ನಾಮವನ್ನ ನಿಜವಾಗ್ಲೂ ಕರಿತಾ ಇದೀವ, ಇಲ್ಲಾಂದ್ರೆ ಕಾಟಾಚಾರಕ್ಕೆ ಕೃಷ್ಣ ಕೃಷ್ಣ ರಾಮ ರಾಮ ಕೃಷ್ಣ ಕೃಷ್ಣ ರಾಮ ರಾಮ ಅಂತ ಮಾಡ್ತಾ ಇದೀವ ಅಂತ. ಅದಕ್ಕೆ ನಾವು ಯಾವಾಗ ಭಗವಂತನ ನಾಮವನ್ನ ಸರಿಯಾಗಿ ಜಪ ಮಾಡಲ್ಲ, ಆಗ ನಮಗೆ ಈ ಭೌತಿಕವಾಗಿರುವಂತ ಕೆಲಸಗಳಲ್ಲಿರುವಂತ ಆಸಕ್ತಿಯನ್ನು ಜಾಸ್ತಿ ಆಗ್ಬಿಡುತ್ತೆ.
అన్నం చెట్టు మీ ఇంట్లో పెట్టుకుంటావా అక్క?
ಭೌತಿಕ ಕೆಲಸಗಳಲ್ಲಿರುವಂತ ಆಸಕ್ತಿ ಜಾಸ್ತಿ ಆಗುತ್ತೆ ನಮ್ಗೆ. ಸುಮ್ಮನೆ ಏನೋ ನಾಮಕಾವಸ್ಥೆಗೆ ಜಪ ಮಾಡೋದು, ಮಲ್ಕೊಂಡು ಜಪ ಮಾಡೋದು, ಇಲ್ಲ ಅಂತ ಹೇಳಿದ್ರೆ ಜಪ ಮಾಡ್ತಾ ಇರ್ತೀವಿ, ಮನ್ಸು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತದೆ, ಮನ್ಸನ್ನ ಬಿಟ್ಬಿಡೋದು. ಹೆಂಗ ನೀನ್ ಹೆಂಗನ ಹೋಗು, ನನ್ನ ಬಾಯಾಗ ನಾನು ಜಸ್ಟು ನಾಮನ ಹೇಳ್ತಾ ಇರ್ತೀನಿ ಅಷ್ಟೇ. ನಮ್ಗೇನು ಹದಿನಾರು ಮಾಲೆ ಜಪ ಮಾಡ್ಬೇಕು, ಮುಗಿಸ್ಬೇಕು. ಸೊ ಭಕ್ತಿ ವಿನೋದ್ ಠಾಕೂರ್ ಮಹಾರಾಜ್ ಹೇಳ್ತಾರೆ, ಈ ರೀತಿ ಮನಸ್ಸನ್ನ ಎಲ್ಲಂದ್ರೆ ಅಲ್ಲಿ ಬಿಟ್ಬಿಟ್ಟು ಸುಮ್ಮನೆ ನಾಮಕಾವಸ್ಥೆಗೆ ನಾವು ಜಪ ಮಾಡಿದ್ರೆ ಎಷ್ಟು ಜನ್ಮಗಳು ಜಪ ಮಾಡಿದ್ರು ಕೂಡ ನಮ್ಗೆ ಭಗವಂತನ ಪ್ರೀತಿ ಅನ್ನೋದು ಸ್ವಲ್ಪ ಕೂಡ ನಮ್ಮ ಹೃದಯದಲ್ಲಿ ಬರಲ್ಲ, ಬರಲ್ಲಂತೆ. ಎಷ್ಟು ಜನ್ಮ ಜನ್ಮಗಳು ಜಪ ಮಾಡಿದ್ರು ಕೂಡ ಕೃಷ್ಣನ ಪ್ರೀತಿ ಅನ್ನೋದು ಕಿಂಚಿತ್ತು ಕೂಡ ನಮ್ಮ ಹೃದಯದಲ್ಲಿ ಬರಲ್ಲಂತೆ. ಸೊ ಭಕ್ತಿ ವಿನೋದ್ ಠಾಕೂರ್ ಮಹಾರಾಜರು ಬೈತಾ ಇದ್ದಾರೆ ಏನಂತ ಅಂದ್ರೆ, ನೀನ್ ಎಷ್ಟೋ ಜನ್ಮ ಜನ್ಮಗಳು ನೀನ್ ಎಷ್ಟೋ ಜನ್ಮ ಜನ್ಮಗಳು ಜಪ ಮಾಡ್ದೆ, ಆದ್ರೆ ಹೆಂಗ್ ಜಪ ಮಾಡ್ದೆ ಹೆಂಗ್ ಜಪ ಮಾಡ್ದೆ ಅಂದ್ರೆ ಆ ನಿನ್ ಮನ್ಸನ್ನ ಗಾಳಿಪಟದ ತರ ಬಿಟ್ಬಿಟ್ಟೆ ನೀನು ಜಪ ಮಾಡೋವಾಗ. ಅದೇನೇನೋ ಯೋಚನೆ ಮಾಡ್ತಾ ಇತ್ತು, ಎಲ್ಲೆಲ್ಲೋ ಹೋಗ್ತಾ ಇತ್ತು.
ನೀನು ಗಮನ ಇಟ್ಟು ನೀನು ಭಗವಂತನ ನಾಮ ಜಪ ಮಾಡ್ಲಿಲ್ಲ. ಒಂದ್ಸತಿನೂ ನೀನ್ ಪಶ್ಚಾತ್ತಾಪ ಬಿದ್ದು ನಾನ್ ಮಾಡಿರೋ ತಪ್ಪಾಗಿದೆ ಕೃಷ್ಣ, ನನ್ಗೆ ಇವಾಗ್ಲಾದ್ರೂ ನೀನ್ ಬೇಕು ಅಂತ ಒಂದ್ಸತಿನೂ ಪಶ್ಚಾತ್ತಾಪ ಬಿದ್ದು ಜಪ ಮಾಡಿಲ್ಲ ನೀನು. ಒಂದ್ಸತಿನೂ ಅಪರಾಧಗಳಿಲ್ಲದೆ ಭಗವಂತನ ನಾಮವನ್ನು ನೀನ್ ಜಪ ಮಾಡಿಲ್ಲ, ನೀವು ಜಪ ಮಾಡಿಲ್ಲ. ಅದಕ್ಕೆ ಪ್ರತಿದಿನ ನಾವು ಜಪ ಮಾಡೋದಕ್ಕಿಂತ ಮುಂಚೆ ಕೃಷ್ಣನ ಹತ್ರ ನಾವು ಮಾತಾಡ್ಬೇಕು, ಹೃದಯದಿಂದ ಹೃದಯ ಬಿಚ್ಚಿ ಮಾತಾಡ್ಬೇಕು. ಅದನ್ನೇ ಪ್ರಾರ್ಥನೆ ಅನ್ನೋದು. ಹೃದಯ ಬಿಚ್ಚಿ, ಕೃಷ್ಣ ನಾನು ಒಂದು ಸತಿ ಕೂಡ ಒಂದು ನಿನ್ನ ಒಂದು ನಾಮವನ್ನು ಕೂಡ ನಾನು ಸರಿಯಾಗಿ ಎಲ್ಲಿವರೆಗೂ ಜಪ ಮಾಡಿಲ್ಲ. ಗಜೇಂದ್ರ ನೋಡಿ ಏನ್ ಹೇಳ್ತಾ ಇದ್ದಾರೆ, ಏವಂ ವ್ಯವಸಿತೋ ಬುದ್ಧ್ಯ ಸಮಾದಾಯ ಮನೋಹೃದಿ ಜಜಾಪ ಪರಮಂ ಜಾಪ್ಯಂ ಪ್ರಗ್ಜನ್ಮನಿ ಅನುಶಿಕ್ಷಿತಾಂ. ಏವಂ ವ್ಯವಸಿತೋ ಬುದ್ಧ್ಯ, ಗಜೇಂದ್ರ ಬಂದು ಮೊಸಳೆ ಕಾಲಿಡ್ಕೊಂಡಾಗ ಗಜೇಂದ್ರ ಏವಂ ವ್ಯವಸಿತೋ ಬುದ್ಧ್ಯ, ಒಂದೇ ಒಂದೇ ಕಾನ್ಸಂಟ್ರೇಷನ್ ಅಲ್ಲಿ, ಒಂದೇ ಫೋಕಸ್ ಅಲ್ಲಿ ತನ್ನ ಹೃದಯ, ತನ್ನ ಮನಸ್ಸು ಎಲ್ಲವನ್ನ ಭಗವಂತನ ನಾಮವನ್ನ ಎಲ್ಲವನ್ನ ಇಟ್ಟು ಭಗವಂತನ ನಾಮವನ್ನ ಕರೀತಾನಂತೆ ಗಜೇಂದ್ರ. ಗಜೇಂದ್ರ ಜಸ್ಟ್ ತುಟಿಯಲ್ಲಿ ಕರೆದಿಲ್ಲ ಭಗವಂತನ ನಾಮವನ್ನ, ಹೃದಯದಿಂದ ಬಂತಂತೆ ನಾಮ. ಜಸ್ಟ್ ತುಟಿಯಲ್ಲಿ ಕ ಸುಮ್ಮನೆ ನಾಮಕಾವಸ್ಥೆ ಕರೆದಿಲ್ವಂತೆ ಗಜೇಂದ್ರ. ಗಜೇಂದ್ರನ್ಗೆ ಅರ್ಥ ಆಯ್ತಂತೆ, ಈ ಭೌತಿಕ ಪ್ರಪಂಚದಲ್ಲಿ ಭಗವಂತನ ನಾಮ, ಭಗವಂತನನ್ನ ಬಿಟ್ಟು ಬೇರೆ ಏನು ಆಶ್ರಯ ಇಲ್ಲ. ಅದಕ್ಕೆ ಹೃದಯದಿಂದ ಅತ್ತನಂತೆ, ಅಳ್ತಾ ಇದ್ನಂತೆ ಯಾರು? ಗಜೇಂದ್ರ. ಸೊ ಅಂತಹ ಒಂದು ಅಂತಹ ಒಂದು ಹೃದಯದಿಂದ ಅಂತಹ ಒಂದು ಪ್ರಾಮಾಣಿಕವಾಗಿರುವಂತ ಕರೆಯನ್ನ, ಕರೆ ಅನ್ನೋದು, ಆ ಭಗವಂತನ ನಾಮದ ಕರೆ ಅನ್ನೋದು ಈ ಭೌತಿಕ ಪರದೆಗಳನ್ನ ದಾಟ್ಕೊಂಡು ಹೋಗಿ ವೈಕುಂಠದಲ್ಲಿರುವಂತ ಕೃಷ್ಣನ ಕಿವಿಗೆ ಬಿತ್ತಂತೆ. ಅವಾಗ ಅವ್ರೇನ್ ಮಾಡಿದ್ರು? ಪುಷ್ಪಕ ವಿಮಾನದಲ್ಲಿ ಗರುಡ ಗರುಡನನ್ನ ಹಾಕೊಂಡು ಡೈರೆಕ್ಟ್ ಆಗಿ ಗಜೇಂದ್ರ ಇರೋ ಹತ್ರ ಬರ್ತಾರೆ. ಬಂದು ಗಜೇಂದ್ರನನ್ನ ಧಾಮಕ್ಕೆ, ಭಗವಂತನ ಧಾಮಕ್ಕೆ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವು ಭಗವಂತನ ನಾಮವನ್ನ ಸಿನ್ಸಿಯರ್ ಆಗಿ, ಪ್ರಾಮಾಣಿಕವಾಗಿ, ಕೃಷ್ಣ ನಾನು ನಿನ್ನ ಸೇವೆ ಮಾಡಬೇಕು, ನಿನ್ನ ಸೇವಕನಾಗಬೇಕು ಅಂತ ಹೇಳಿ ನಾವು ಪ್ರಾಮಾಣಿಕವಾಗಿ ಭಗವಂತನ ನಾಮವನ್ನ ಕರಿಬೇಕು. ನಾವು ಯಾವಾಗಲೂ ಪಶ್ಚಾತ್ತಾಪವನ್ನ ವ್ಯಕ್ತಪಡಿಸ್ಬೇಕು ಕೃಷ್ಣನ್ಗೆ ಏನಂತ, ನಾನು ಎಷ್ಟು ಪಾಪಿ, ನಿಜವಾಗ್ಲೂ ನಾವು ಪಾಪಿಗಳೇ, ನಾನು ಎಷ್ಟು ದೊಡ್ಡ ಪಾಪಿ, ನನಗೆ ನಿನ್ನ ನಾಮವನ್ನ ಜಪ ಮಾಡೋಂಥ ಅರ್ಹತೆನೇ ಇಲ್ಲ, ಆದ್ರೂ ಮಾಡ್ತಾ ಇದ್ದೀನಿ. ನಾನು ತುಂಬಾ ಮೋಸಗಾರ, ಒಳಗೆ ಒಂದು ಹೊರಗೆ ಒಂದು ಇಟ್ಕೊಂಡಿದ್ದೀನಿ ನಾನು. ನಿನ್ನ ಜಪ ಮಾಡುವಾಗ ನನಗೆ ಏನು ಅದ್ರ ಮೇಲೆ ಗಮನನೇ ಬರ್ತಾ ಇಲ್ಲ, ನಾನು ತುಂಬಾ ಕೇರ್ಲೆಸ್ ಆಗಿ ನಿನ್ನ ನಾಮವನ್ನು ಜಪ ಮಾಡ್ತಾ ಇದ್ದೀನಿ. ಕೃಷ್ಣ, ದಯವಿಟ್ಟು ನನ್ನ ಹೃದಯವನ್ನು ಸ್ವಲ್ಪ ಶುದ್ಧೀಕರಿಸು. ನೀನು ನನ್ನ ಹೃದಯವನ್ನು ಸ್ವಲ್ಪ ಶುದ್ಧೀಕರಣಗೊಳಿಸಿದ್ರೆ ಆವಾಗ ನಾನು ನಿನ್ನ ನಾಮವನ್ನ ಪ್ರಾಮಾಣಿಕವಾಗಿ ಒಂದೇ ಒಂದು ಒನ್ ಪಾಯಿಂಟೆಡ್ ಫೋಕಸ್ ಅಲ್ಲಿ ನಾನು ನಿನ್ನ ನಾಮವನ್ನು ಕರೆಯುವಂಥ ಸ್ಥಿತಿಗೆ ಬರ್ತೀನಿ. ಇಲ್ಲ ಅಂತ ಹೇಳಿದ್ರೆ ನಾನು ಈ ಭೌತಿಕವಾಗಿರುವಂಥ ಮೂರು ಗುಣಗಳಿಂದ ನಾನು ಸಿಕ್ಕ ಮತ್ತೆ ಮಾಯ ಮಾಯಾಶಕ್ತಿಗೆ ಸಿಕ್ಕಾಕೊಂಡ್ಬಿಡ್ತೀನಿ. ಹ್ಮ್ ಓ ಕೃಷ್ಣ, ಓ ಮದನ ಮೋಹನ, ನಾನು ಯಾವಾಗ್ಲೂ ನಿನ್ನ ಒಂದು ಪಾದ ಕಮಲಗಳನ್ನ ನಾನು ಜ್ಞಾಪಕ ಇಟ್ಕೋಬೇಕು. ಯಾವಾಗೂ ನಿನ್ನ ನಾಮವನ್ನು ಜಪ ಮಾಡಿದ್ರೆ ನಾನು ಹೃದಯದ ಒಳಗೆ, ಹೃದಯದ inner most part of the heart ಅಂತಾರಲ್ವ, ಅಂದರೆ ಹೃದಯದ ಒಳಗೆ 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 ಹೋಗಿದ್ರೆ ಯಾವುದು ಕೊನೆಯಾಗಿ ಹೃದಯದ ಒಳಗೆ ಇರುತ್ತೋ ಅಲ್ಲಿಂದ ನಿನ್ನ ನಾಮವನ್ನ ಕರಿಬೇಕು. ಸೊ ಅಂತಹ ಒಂದು ಶಕ್ತಿಯನ್ನು ನನಗೆ ಕೊಡು ಅಂಥೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿದಾಗ ಆವಾಗ ಭಗವಂತ ಏನಾದರೂ ನಮಗೆ ಈ ಶಕ್ತಿಯನ್ನು ಕೊಟ್ರೆ ಆವಾಗ ನಾವು ಭಗವಂತನ ನಾಮವನ್ನು ಜಪ ಮಾಡ್ಲಿಕ್ಕಾಗುತ್ತೆ ಹೃದಯದಿಂದ. ಸೊ ಭಗವ ನಾವು ಯಾವಾಗ ಅದು ಬರಬೇಕು ಅಂದ್ರೆ ನಾವು ಫಸ್ಟ್ ಭಗವಂತನಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ಬೇಕು, ಭಗವಂತನ ಹತ್ರ ಕೇಳ್ಕೋಬೇಕು. ಓಕೆ, ಸೊ ಅದು ಇವತ್ತು ಹೇಳ್ಬೇಕು ಅನ್ಕೊಂಡಿದ್ದು. ಓಕೆ, ಸೊ ಭಾಗವತದಿಂದ ಕೆಲವು ಉದಾಹರಣೆಗಳನ್ನು ತಗೊಂಡು ಹೇಳ್ಬೇಕು ಅಂತ ಅನ್ಕೊಂಡೆ, ಅಷ್ಟೇ ನಿಲ್ಲಿಸ್ತಾ ಇದ್ದೀನಿ.